ಬ್ರೇಕ್ನ ಬಳಿಕ ಡೇಂಜರ್ ಝೋನ್ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಮುಸ್ಲಿಂ ಸಂಘಟನೆಗಳು ಹೇಳಿಕೆಗಳನ್ನ ದಾಖಲಿಸುತ್ತಿದ್ದಂತೆಯೇ ಕ್ರಿಮಿನಲ್ ಪ್ರಕರಣವೊಂದಕ್ಕೆ ಸಂಬಂಧಪಟ್ಟಂತೆ ಮಂಗಳೂರಿನ ನ್ಯಾಯಾಲಯಕ್ಕೆ ಹಾಜರಾಗಲು ಬಂದಿದ್ದ ಶ್ರೀರಾಮ ಸೇನೆಯ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ ಅವರು ಗುಡುಗಿದ್ದಾರೆ. ಅವರೇನು ಹೇಳಿದ್ದಾರೆ ಎಂಬುದನ್ನ ನೀವೇ ನೋಡಿ.
ಶರತ್ ಮಡಿವಾಳ ಆರ್ ಎಸ್ ಎಸ್ ಕಾರ್ಯಕರ್ತನ ಹತ್ಯೆಗೆ ಶ್ರೀರಾಮ್ ಸೇನೆ ಮೊದಲನೇದಾಗಿ ನಾವು ಖಂಡಿಸ್ತಾ ಇದ್ವಿ. ಈ ರೀತಿ ಕೇರಳದ ಹವ್ಯಾಸವನ್ನ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಪಸರಿಸ್ತಾ ಇರೋದು ಇದು ಅಪಾಯಕಾರಿ ಸಂಗತಿ. ಸೊ ಇನ್ನೂವರೆಗೆ ಯಾರನ್ನೂ ಬಂಧಿಸಿಲ್ಲ. ಸೊ ಇದು ರಾಜ್ಯ ಸರ್ಕಾರದ ಫೇಲ್ಯೂರ್, ಗುಪ್ತ ಇಲಾಖೆಯ ಫೇಲ್ಯೂರ್ ಅಂತ ಹೇಳ್ಬೋದು. ಸೊ ಈಗಾಗಲೇ ಸಾಕಷ್ಟು ರೀತಿಯ ಪ್ರತಿಭಟನೆಗಳು, ಒತ್ತಡಗಳು, ಇವತ್ತು ಅವರ ತಂದೆಯವರು ಕೂಡ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ರಾಜ್ಯ ಸರ್ಕಾರದಿಂದ ಆಗೋಲ್ಲ ಇದು ಅಂತನ್ನುವಂಥದ್ದು. ಸೊ ಹೀಗಾಗಿ ಶ್ರೀರಾಮ್ ಸೇನಾ ಸಂಘಟನೆ ಕೂಡ ಒತ್ತಾಯ ಮಾಡುತ್ತೆ, ಕೂಡಲೇ ತಪ್ಪಿತಸ್ಥರನ್ನ ಬಂಧಿಸಬೇಕು, ಕ್ರಮ ತಗೊಳ್ಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯ ಕೊಲೆ ಮಾಡುವಂತಹ ಪ್ರವೃತ್ತಿಯನ್ನ ನಿಲ್ಲಿಸಬೇಕು ಅಂತನ್ನುವಂಥದ್ದು.
ಅದನ್ನು ಆ ಮಾಹಿತಿಯನ್ನು ಎನ್ ಐ ಎಗೆ ಮಾತ್ರ ಕೊಡ್ತೀನಿ, ಪೊಲೀಸರಿಗೆ ಕೊಡೋದಿಲ್ಲ ಅಂತ. ಆದರೆ ಈಗ ಪೊಲೀಸ್ ಅವ್ರ ಮೇಲೆ ಅವರಿಗೆ ಒಂದು ನೋಟಿಸ್ ಜಾರಿ ಮಾಡಿದ್ರು, ಯಾರು ನಮ್ಮ ಹತ್ರನೇ ಬಂದು ಹೇಳಬೇಕು ಅಂತ.
ಅದು ಸ್ವಾಮೀಜಿಯವ್ರಿಗೆ ಬಿಟ್ಟಂಥ ವಿಷಯ. ಅದು ಸೊ ಸ್ವಾಮೀಜಿಯವರು ಏನು ನಿರ್ಣಯ ತಗೋತಾರೆ ಅದಕ್ಕೆ ಅದಕ್ಕೆ
ಅಲ್ಲ, ಎನ್ ಐ ಎಗೆ ನೀವು ಆ ಪ್ರಕರಣ ಎನ್ ಐಗೆ ಕೊಡಬೇಕು ಅಂತ ಹೇಳ್ತೀರಾ ಅಥವಾ
ಈಗ ಕರ್ನಾಟಕದ ಪೊಲೀಸ್ ಇಲಾಖೆ ಕೂಡ ಸಮರ್ಥವಾಗಿದೆ.
ಹೇಳಿಕೆ
ಪ್ರತಿಯೊಂದಕ್ಕೂ ಎನ್ ಐ ಕೊಡಬೇಕು ಅಥವಾ ಇನ್ನು ಸಿ ಬಿ ಐ ಕೊಡಬೇಕು ಅಂತ ಅನ್ನುವಂಥದ್ದಕ್ಕಿಂತ ಕರ್ನಾಟಕದ ಪೊಲೀಸ್ ಸಮರ್ಥರಿದ್ದಾರೆ. ನಿಶ್ಚಿತವಾಗಿ ನನಗೆ ವಿಶ್ವಾಸ ಇದೆ, ಶರತ್ ಕೊಲೆಯ ಕೊಲೆಗಾರರನ್ನು ಭೇದಿಸ್ತಾರೆ ನಿಶ್ಚಿತವಾಗಿ. ಅವರು ನೋಡಿ, ನಿಷೇಧಾಜ್ಞೆ ಅದು ಸುರಕ್ಷತೆ ದೃಷ್ಟಿಯಿಂದ ಹಾಕಬೇಕಾಗತ್ತೆ, ಹಾಕಿರಬಹುದು.
ಯಾ.
ಆದರೆ ಹೊರಗಡೆಗೆ ಇಡೀ ಕರ್ನಾಟಕದಲ್ಲಿ ಮತ್ತು ಬೇರೆ ಕಡೆ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂಥರ ಭಯದ ವಾತಾವರಣ ಇದೆ ಅಂತನ್ನುವಂಥದ್ದು ಇದು ಪಸರಿಸ್ತಾ ಇದೆ. ಇದು ಸರಿಯಲ್ಲ. ಎಲ್ಲೋ ಒಂದು ನಾಲ್ಕು ತಾಲೂಕಿನಲ್ಲಿ ಆಗ್ತಾ ಇರುವಂಥದ್ದು. ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಶಾಂತವಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ದೇವಸ್ಥಾನಗಳ, ಪುಣ್ಯಕ್ಷೇತ್ರಗಳ ಸ್ಥಾನ ಇದೆ. ಅಲ್ಲಿ ಸಾವಿರಾರು ಜನ ಬಂದು ಹೋಗ್ತಾ ಇದ್ದಾರೆ. ಯಾವುದೇ ರೀತಿಯ ಗಲಾಟೆ ಗೊಂದಲ ಇಲ್ಲ. ಸೊ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಇಡೀ ಬಹಳ ದೊಡ್ಡ ಅನಾಹುತ, ಬಹಳ ದೊಡ್ಡ ಕೋಮು ಗಲಭೆ ಆಗಿದೆ ಅಂತನ್ನುವಂಥ ತಪ್ಪು ಅಭಿಪ್ರಾಯವನ್ನ ಇವತ್ತು ಹೊರಗಡೆಗೆ ಏನೋ ಒಂದು ವಾತಾವರಣ ಇದೆ, ಅದು ಸರಿಯಲ್ಲ. ನಾಲ್ಕು ತಾಲೂಕಿನಲ್ಲಿ ಮಾತ್ರ ಇದೆ, ಅದು ಕೂಡ ಈಗಾಗಲೇ ಶಾಂತ ಸ್ಥಿತಿಗೆ ತಂದಿದ್ದಾರೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿ ಕೃತ್ಯ ಆಗದೇ ಇರೋ ಹಾಗೆ ಅವರು.
ಏಳನೇ ತಾರೀಕು ರಾತ್ರಿ ಎಂಟುವರೆಗೆ ಸಿ ಎಂ ಕಾರ್ಯಕ್ರಮ ನಿಮಿತ್ತ ಅದನ್ನು ಹೋಲ್ಡ್ ಮಾಡಿದ್ದಾರೆ ಅನ್ನೋದು ಎಲ್ಲರ ಆರೋಪ.
ಇದು ಸಾಮಾನ್ಯವಾಗಿ ಇದು ಈಗಾಗಲೇ ಈ ಸುದ್ದಿ ಹೊರಗಡೆ ಬಂದಿದೆ. ಅವರ ತಂದೆಯವರು ಅದರ ದಾಖಲೆಯನ್ನು ತಗೊಂಡು ಅವರಿಗೆ ನಿಶ್ಚಿತವಾಗಿ ಇದರ ವಿರುದ್ಧ ಕ್ರಮ ತಗೊಳ್ಬೋದು. ನಾವು ಕೂಡ ಆ ಅವರ ತಂದೆಯವರಿಗೆ ಈ ವಿಚಾರವನ್ನು ಹೇಳಿ ಅವರು ಮಾಡಿದಂಥ ಒಂದು ದಿನ ತಡ, ಅಂದರೆ ಒಬ್ಬ ಮುಖ್ಯಮಂತ್ರಿಯ ಕಾರ್ಯಕ್ರಮಕ್ಕಾಗಿ ಒಬ್ಬ ಸಾವಿನ ವಿಷಯವನ್ನ ಹೇಳಿದ್ದು ತಡವಾಗಿದ್ದು ಅಕ್ಷಮ್ಯ ಅಪರಾಧ, ಇದು ತಪ್ಪಿದು. ಸೊ ಇದು ತಂದೆಯವರು ಅವರು ಕ್ರಮ ತಗೊಳ್ಳೋಕ್ಕೆ ನಾನು ಅವರು ಅವರಿಗೆ ಆಗ್ರಹ.
ಹೇಳಿದ್ರು ಮಾಧ್ಯಮದಲ್ಲಿ ಉಡುಪಿ ಉಡುಪಿ.
ಅದು ಅದು ಅವರು ಸರಿ ಇದೆ. ಯಾಕಂದರೆ ನನ್ನ ನನ್ನ ಮೇಲೆ ಒಂದು ಉಡುಪಿ ಸಂಬಂಧಪಟ್ಟಾಗೆ ನನ್ನ ಮೇಲೆ ಒಂದು ಮೂರು ಸೆಕ್ಷನ್ ನಾನ್ ಬೇಲೇಬಲ್ ಕೇಸ್ ಹಾಕಿದ್ರು, ಅರೆಸ್ಟ್ ಮಾಡ್ರಿ ಅಂತ ಅನ್ನುವಂಥದ್ದು ಹೇಳಿದ್ದಾರೆ. ಅವ್ರು ಹೇಳಬಾರ್ದು, ಮುಖ್ಯಮಂತ್ರಿಯ ಪ್ರೆಷರ್ ಇರಬಾರ್ದು. ಅದು ಡ್ಯೂಟಿ ಸಂಬಂಧಪಟ್ಟಂಥ ಪೊಲೀಸ್ ಇಲಾಖೆಯ ಡ್ಯೂಟಿ ಇರುತ್ತೆ. ಅವ್ರೇ ಅವ್ರು ಯಾಕೆ ಹೇಳಬೇಕು? ಅವ್ರು ಯಾಕೆ ಪೊಲೀಸ್ ಇದಕ್ಕೆ ಕೈ ಹಾಕ್ಬೇಕು? ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರ ಜವಾಬ್ದಾರಿ ಐತೆ, ಅವ್ರು ಮಾಡಬೇಕು. ಇನ್ಫ್ಲೂಯೆನ್ಸ್ ಮಾಡೋದಿದೆಯಲ್ಲ, ಇದು ಹಿಂದೂ ವಿರೋಧಿ ವ್ಯವಸ್ಥಿತವಾಗಿ ಎದ್ದು ಕಾಣಿಸುತ್ತೆ. ಹಿಂದುತ್ವಕ್ಕೆ ಇವತ್ತು ಇಡೀ ಕರ್ನಾಟಕದಲ್ಲಿ ನಾಶ ಮಾಡುವಂಥ ವ್ಯವಸ್ಥಿತ ಸಂಚು ನಡೀತಾ ಇದೆ ಅಂತನ್ನುವಂಥದ್ದು ಇದು ಎದ್ದು ಕಾಣಿಸುತ್ತೆ. ಮುಖ್ಯಮಂತ್ರಿಯವರು ಇದರಲ್ಲಿ ಮೂಗು ತೂರಿಸಬಾರ್ದಾಗಿತ್ತು ಅಂತನ್ನುವಂಥದ್ದು.
ಇದು ವಿಶೇಷ ಡೇಂಜರ್ ಝೋನ್ ಕಾರ್ಯಕ್ರಮ ಸೇರು ಸವಾ ಸೇರು ಮೇಯರ್ಗೆ ಸಡ್ಡು. ಮುಂದಿನ ಕಾರ್ಯಕ್ರಮದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.